ಮೊದಲಿಗೆ ರೊಟೇರಿಯನ್ ಎಚ್ ರಾಮಚಂದ್ರಪ್ಪರವರಿಗೆ ಪ್ರೀತಿಯ ಸ್ವಾಗತವನ್ನ ಕೋರಲಾಗ್ತಾ ಇದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ರೋಟರಿ ಕ್ಲಬ್ನ ಅಧ್ಯಕ್ಷರಾದಂತಹ Rotarian S N Chandrashekhar sir ಅವರಿಗೆ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಪ್ರೀತಿಯ ಸ್ವಾಗತವನ್ನ ಕೋರಲಾಗ್ತಾ ಇದೆ. ಹಾಗೆ ಸ್ಟೇಟ್ ಕಮಿಟಿ ಅಧ್ಯಕ್ಷರಾದಂತಹ ಸ್ಟೇಟ್ ಕಮಿಟಿ ಅಧ್ಯಕ್ಷರಾದಂತಹ Rotarian C R Ashok sir ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ರೋಟರಿ ಕ್ಲಬ್ನ ಕಾರ್ಯದರ್ಶಿಗಳಾಗಿರುವಂತಹ ಎ ಎಂ ಪ್ರಭಾಕರ್ ಸರ್ ಅವರಿಗೆ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ರಂಗಾಯಂಚರ ಟ್ರಸ್ಟ್ನ ಇಂಚರ ನಾರಾಯಣಸ್ವಾಮಿ ಸರ್.
ಲಾಕ್ಡೌನ್
ಇಲ್ಲ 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 ಇದೆ ಸರ್. ಅಶೋಕ್ ಸರ್ ಅಲ್ಲಿ ಪಕ್ಕದಲ್ಲಿ ಅಲ್ಲಿ ನೋಡಿ.
ಪೈಲಟ್ಸ್ ಕೆರೆಗೆ ಬರ್ತೀರ ಅಂದ್ರೆ ಇಲ್ಲಿ ಬಂದ್ಬಿಟ್ಟಿದ್ದೀನಿ.
ಸರ್, ಎರಡು ಗಿಡ ಹಂಗೆ ಇಲ್ಲಿ ರೆಡಿ ಮಾಡಿದ್ದೀರಿ.
ಓಕೆ ಓಕೆ
ಗಿಡ
ಸರ್, ಒಂಚೂರು ಹಿಂದೆ ಬನ್ನಿ ಸರ್.
ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ, ಪರಿಸರ ಸಂರಕ್ಷಿಸೋಣ.
ರಾಧಕ್ಕ.
ಹಿಂದೆ ಬಂದ್ಬಿಡಿ, ಬನ್ನಿ ಮೇಡಮ್.
ಕೃಷ್ಣಪ್ಪ ಸರ್,
ಸರ್, ನೀವು ಕೂತ್ಕೊಳ್ಳಿ, ಕರೆಕ್ಟ್ ಆಗಿದೆ.
ಫಸ್ಟ್ ಕೊಡಿ ಅಲ್ಲಿ.
ಮಣ್ಣು ಹಾಕಿ ಸರ್, ಆಮೇಲೆ ಹಾಕಿ.
ಹಾ, ಫಸ್ಟ್ ಕೊಡಿ. ಸುಪ್ರೀಂ ಬಾರಾಜ.
ನಾಲ್ಕು.
ಸುಪ್ರೀಂನ.
ಚೇರ್ ಹಾಕಿ.
ಅಗ್ಲ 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 ಬನ್ನಿ ಎಲ್ಲರೂ. ಸರ್, ನಮ್ಮ ಮೊಬೈಲ್ ಕೊಡಿ ಸರ್ ಹಂಗೆ.
ಈ ಕಡೆ ನೋಡಿ, ಮೊಬೈಲ್ ಆನ್ ಮಾಡ್ಕೊಟ್ಬಿಡಿ.
ಬನ್ನಿ ಸರ್. ಅಲ್ಲಿ ಕೊಡ, ಅಲ್ಲಿ ಕೊಡ, ಅಣ್ಣಕ್ಕೆ ಕೊಡ.
ಸಿಕ್ಸ್ಗೆ ತಗೊಳ್ಳಿ ಸರ್ ನಮ್ಮ.
ಹುಟ್ಟುಹಬ್ಬದ ಶುಭಾಶಯಗಳು ರಾಮಚಂದ್ರಪ್ಪ ಸರ್.
ಒಂದು ನಿಮಿಷ ಕೊಡಿ.
ಕಟ್ ಮಾಡಿ ಸರ್, ಕಟ್ ಮಾಡಿ.
ಪ್ರತಿ ವರ್ಷ ಇದೇ ತರ ಮಾಡ್ತಾ ಇರಿ.
ಆಯ್ತು sir, with all your wishes.
ಬರ್ಲಿ ಚಪ್ಪಾಳೆ.
ಮಾಡ್ತಾ ಇರೋದು ನಮಗೆ ಬಹಳ ಖುಷಿಯಾಗಿದೆ. ಯಾಕೆಂತಂದ್ರೆ ಪತ್ರಿಕಾ ರಂಗದಲ್ಲಿ ಅವರು ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸ್ಕೊಂಡು ಬಂದಿದ್ದಾರೆ. ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀವಿ. ವಿಷಯಗಳನ್ನ ಸರಳತೆ, ಯಾವುದೇ ಆಗಲಿ ನಾವು ಪತ್ರಕರ್ತರು ಅನ್ನೋ ಒಂದು ಇದು ತೋರಿಸ್ಕೊಳಕ್ ಹೋಗೋದಿಲ್ಲ. ಈ ರೀತಿಯಾಗಿ ನಿಜವಾಗ್ಲೂ ಇವತ್ತು ನಾವು ಏನು ಒಂದು ಸನ್ಮಾನ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೀರಿ, ಅದು ನಿಜವಾಗ್ಲೂ ಬಹಳ ಸಾರ್ಥಕ ಆಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ನಾನು ಅದನ್ನ ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ನಿಜವಾದ ಪತ್ರಿಕೆಗಳನ್ನ ನಾವು ಗುರುತಿಸಿ ನಿಜವಾಗ್ಲೂ ಇಲ್ಲಿ ಅಭಿನಯಿಸ್ತಾ ಇದೆಯಲ್ಲ, ಅದ್ರಲ್ಲಿ ನಮ್ಗೆ ಸಿಗುವಂತ ಒಂದು ಖುಷಿ ಬೇರೆದ್ರಲ್ಲಿ ಯಾವುದಲ್ಲೂ ನಮಗೆ ಸಿಗೋದಿಲ್ಲ. ಅವರು ಅಪರೂಪವಾಗಿ ಬರುವಂಥದ್ದೇ ಬಹಳ ಕಡಿಮೆ. ನಮ್ಮ ಕಡೆಗೆ ಅವರು ಹೋಗ್ಬಿಟ್ಟು ಬಂದಿದ್ದು ನಿಜವಾಗ್ಲೂ ನಮಗೆ ಬಹಳ ಸಂತಸವನ್ನು ತಂದಿದೆ. ಆದ್ದರಿಂದ ಇಂಥವ್ರಿಗಿನ್ನೂ ದೇವರು ಒಳ್ಳೆ ಆಯುರ ಆರೋಗ್ಯ ಭಾಗ್ಯಗಳೆಲ್ಲವನ್ನು ಕೊಡಲಿ ಅಂತೇಳಿ ಕೃಷ್ಣಮೂರ್ತಿ ಸರ್, ಬಹಳ ಧನ್ಯವಾದಗಳು ತಮಗೆ.
ಸರ್, ಹಂಗೆ ಇರಿ ಸರ್, ಫೋಟೋ ತಗೋ. ಈ ಕಡೆ ನೋಡಿ ಸರ್ ಎಲ್ಲ.
ಅಸಂಘಟಿತ ರೆಡಿ ಮಾಡ್ತಾರೆ, ಸಂಘಟಿತ.
ಎಲ್ಲ ನೋಡಿ ಸರ್, ಈ ಕಡೆ ಒಂದ್ಸರಿ.
Thank you.
ಹಿರಿಯ ನಾಗರಿಕರು.
ಹ್ಮ್.
ಹಿರಿಯ ನಾಗರಿಕರ ದಿನಾಚರಣೆ ಹುಟ್ಟುಹಬ್ಬದ ಪ್ರಯುಕ್ತ.
ರಾಮಚಂದ್ರಪ್ಪ ಸರ್ ಇದಾರಾ? ಯಾಕಂದ್ರೆ ಹಿರಿಯರಿಗೆ ನಾವು ನಿಜವಾಗ್ಲೂ ಸಹ ಈ ಸಂದರ್ಭದಲ್ಲಿ ಗೌರವಿಸ್ತಾ ಇರುವಂತದ್ದು ಬಹಳ ಪುಣ್ಯದ ಕೆಲಸ ಅಂತ. ರಾಮಚಂದ್ರಪ್ಪ ಸರ್ ಅವರಿಗೆ ಮತ್ತಷ್ಟು ಮಗದಷ್ಟು ಭಗವಂತ ಶಕ್ತಿ, ಆಯುರಾರೋಗ್ಯ, ಐಶ್ವರ್ಯವನ್ನು ನೀಡಿ ಇದೇ ರೀತಿ ಸಂಭ್ರಮಾಚರಣೆ ಆಚರಿಸಿಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಸರ್ ಅವರು, ಶೈಲಜಾ ಮೇಡಮ್ ಅವರು, ಪ್ರಭಾಕರ್ ಸರ್ ಅವರು ಎಲ್ಲರೂ ಒಂದು ಒಳ್ಳೆ ಫೋಸ್ ಕೊಡಿ ಫೋಟೋಗೆ.
ನೆಕ್ಸ್ಟ್ ಟೀಮ್ ರೆಡಿ.
ಸಮಾಜ ಸಾಧಕರು ನೆಕ್ಸ್ಟ್.
ಬರ್ಲಿ ಕಣ್ರಿ, ಒಳ್ಳೆ ಚಪ್ಪಾಳೆ.
ನಮ್ಮ ಫಸ್ಟ್ ಏಡ್ ಕಾಲೇಜು ಮತ್ತೆ ಮೇಡಮ್ ಅವರೆಲ್ಲ ಬಂದಿದ್ರಲ್ಲ.
ಹೌದು,
ಇಲ್ಲೇ ಇದ್ದಾರೆ. ಹಾ, ಇಲ್ಲೇ ಇದ್ದಾರೆ.
Thank you. Next ಹಾ, ನೇಷನ್ ಬಿಲ್ಡರ್ಸ್.
Nation builders.
ಅಲ್ಲ, ಶ್ರೀಮತಿ ಶೈಲಜಾ ರಾಮಚಂದ್ರ.
ರಾಮಚಂದ್ರ ಅವರೇ ತಾನೇ ಬ್ಯಾಕ್ ಬೋನ್. ಮತ್ತೆ
ಬರ್ಲಿ ಕಣ್ರಿ, ಜೋರ ಚಪ್ಪಾಳೆ.
ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಬಹಳ ಮೆಚ್ಚುಗೆ ಆಗ್ತಕ್ಕಂಥದ್ದು.
ಒಳ್ಳೊಳ್ಳೆ ಲೇಖನಗಳು ಹೊರಬರಲಿ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳು ನಾವು ತಮ್ಮನ್ನ ಹುಡುಕಿಕೊಂಡು ಬರಲಿ.
ಕೆಲಸ ಮಾಡಿದ್ರೆ ಅದಕ್ಕೆ ಬರ್ತಿರ್ತದೆ ಅಷ್ಟೇ.
ಕಾರ್ಯಕ್ರಮಕ್ಕೆ ಗೊತ್ತಾದ್ರೂ ಕೂಡ ತಕ್ಷಣ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ನಾವು ಅಭಿನಂದನೆಗಳನ್ನ. ಕಾರ್ಯಕ್ರಮಕ್ಕೆ ಗೊತ್ತಾದ್ರೂ ಕೂಡ ತಕ್ಷಣ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಆಮೇಲೆ ವಾಸ್ಗೋಷ್ಠಿ ಅವರು ಇರ್ಬೇಕು, ಪ್ರಸಾದ ಬರ್ತಾ ಇದೆ.
ರಾತ್ರಿ ಗೋಶಾಲೆಯಲ್ಲಿ ಶ್ರೀ ರಾಮಚಂದ್ರಪ್ಪನವರ ಹುಟ್ಟುಹಬ್ಬವನ್ನು ಬಹಳ ಸಂಭ್ರಮ ಅನ್ನೋದಕ್ಕಿಂತ ಒಂದು ಗೋಶಾಲೆಯಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡು ವೃದ್ಧರಿಗೆ ಬೇಕಾದಂಥ ದಿನಸಿ ಪದಾರ್ಥಗಳನ್ನು ಮತ್ತು ಬೆಡ್ಶೀಟ್ಗಳನ್ನು ಮತ್ತು ಸಮಾಜ ಸೇವಕರನ್ನು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿಗಳನ್ನು ಗುರುತಿಸಿ ಇದರ ಜೊತೆಗೆ ಅತ್ಯುತ್ತಮ ಶಿಕ್ಷಕರನ್ನ ನೇಷನ್ ಬಿಲ್ಡರ್ ಅವಾರ್ಡನ್ನು ಕೊಡೋದ್ರ ಮೂಲಕ ಒಂದು ಸಮಾಜಮುಖಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಸಂತೋಷಕರ ವಿಚಾರ. ನಾವು ಬಹಳ ಜನ ಹುಟ್ಟುಹಬ್ಬಗಳನ್ನು ನೋಡಿದ್ದೇವೆ. ಅದ್ದೂರಿಯಾಗಿ ಹೋಟೆಲ್ಗಳಲ್ಲಿ, ಬೇರೆ ಬೇರೆ ಸಭೆ ಸಮಾರಂಭ, ರೆಸಾರ್ಟ್ಗಳಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾರೆ, ದುಂದು ವೆಚ್ಚನ ಮಾಡ್ತಾರೆ.
ಈ ಮುಖಾಂತರ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ, ವಿವಾಹ ವಾರ್ಷಿಕೋತ್ಸವ ಆಚರಣೆ ಮಾಡ್ತಾರೆ, ಬೇರೆ ಬೇರೆ ಸಂತೋಷ ಸಮಾರಂಭಗಳನ್ನು ಇಂಥ ಕಡೆ ಆಚರಣೆ ಮಾಡಿ ಗೋವುಗಳಲ್ಲಿ ಗೋವುಗಳಿಗೆ ಮೇವನ್ನು ಕೊಡೋದು, ಗೋದಾನನ ಮಾಡೋದು, ಇದೊಂದು ಸುಸಂಸ್ಕೃತ ಕಾರ್ಯಕ್ರಮ. ವಿಶೇಷವಾಗಿ ಇಂಥ ಒಂದು ಸ್ಥಳವನ್ನ ಇದನ್ನ ನಿರ್ವಹಣೆ ಮಾಡ್ತಾ ಬಂದಿರತಕ್ಕಂಥ ಶ್ರೀಮತಿ ಸುಲೋಚನರವರಿಗೆ ಭಗವಂತನ ಒಳ್ಳೆಯ ಆಶ- ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ. ಇವತ್ತು ವಿದ್ಯಾವಂತರು ನಾವು ಹೆಚ್ಚಾದಂತೆಲ್ಲ ಸಮಾಜದಲ್ಲಿ ವೃದ್ಧಾಶ್ರಮಗಳು ಬರ್ತಾ ಇದ್ದಾವೆ, ಅನಾಥಾಶ್ರಮಗಳು ಬರ್ತಾ ಇದ್ದಾವೆ. ಎಲ್ಲೋ ಒಂದ್ ಕಡೆ ಶಿಕ್ಷಣ ಪಡೆದಂತವರು ತಂದೆ ತಾಯಿಯನ್ನ ದೂರ ಮಾಡ್ತಾ ಇದ್ದೇವೆ, ಅತ್ತೆ ಮಾವನ್ನ ದೂರ ಮಾಡ್ತಾ ಇದ್ದೇವೆ. ಇದು ದುಃಖಕರವಾದಂಥ ಸಂಗತಿ. ಸಮಾಜಮುಖಿಯಾಗಿ ತಮ್ಮ ಮಕ್ಕಳನ್ನ ಎತ್ತು ಒತ್ತು ಸಾಕಿ ಸಲಹಿರ್ತಾರೆ. ನೆನ್ನೆ ತಾನೇ ಒಂದು ವಾಹನ ಕೊಡಿಸ್ಬೇಕು ಅಂತೇಳಿ ತಂದೆಯನ್ನ ಮಗನಾದವನು ಆ, ಮಗನಾದವನು ತಂದೆಯನ್ನ ನಡೆಸ್ಕೊಂಡಂತ ರೀತಿ ಇವತ್ತು ನಾವೆಲ್ಲ ಕೂಡ ತಲೆ ತಗ್ಗಿಸ್ಬೇಕು. I request all the press reporters and ಯಾರು ಬಂದಿದ್ದೀರಿ, ಇಂತಹ ಕಡೆ ಹುಟ್ಟುಹಬ್ಬನ ಆಚರಣೆ ಮಾಡಿಕೊಡ್ಬೇಕು. ಈ ಗೋವಾಶ್ರಮಕ್ಕೆ ದಾನಿಗಳನ್ನ ಕರ್ಕೊಂಡ್ಬಂದು ಪ್ರತಿ ತಿಂಗಳಿಗೆ ವಾರಕ್ಕೆ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ನಡಿಬೇಕು. ಇದಕ್ಕೊಂದು ಒಳ್ಳೆಯ ರಸ್ತೆ ಆಗಲಿ, ಅದಕ್ಕೆ ತಾವು ಯಾರನ್ನ ಭೇಟಿ ಮಾಡಬೇಕು, ಈ ಭಾಗದ ಆ, ಈ ಭಾಗದಲ್ಲಿ ಯಾರು ಅದಕ್ಕೆ ಆ, ಮುಖ್ಯಸ್ಥರಿದ್ದಾರೆ, ತಾವೆಲ್ಲ ಹೋಗಿ ಅವ್ರನ್ನ ಭೇಟಿ ಮಾಡಿದ್ರೆ ಒಳ್ಳೆಯ ಮುಂದಿನ ದಿನಗಳಲ್ಲಿ ಒಂದು ರಸ್ತೆ ಆಗಲಿ ಅಂತಕ್ಕಂಥ ಮನವಿಯನ್ನ ಈ ಸಭೆಯ ಮೂಲಕ ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ
ಮಾತೆ ಮಾತೆಯ ಅನುಗ್ರಹ ಭೂಲೋಕದಲ್ಲಿ ವರ್ಣ ಹೇಗಿದ್ದರೇನು, ನೀಡುವುದು ಅಮೃತ ಬಿಳುಪೆ. ನಿಸರ್ಗದ ಹುಲ್ಲು ಎಲೆಗಳೇ ಇವಳ ಆಹಾರ. ಇವಳನ್ನು ಮಂಗಳಮುಖಿಯರು ಶ್ರದ್ಧೆಯಿಂದ ಪೂಜಿಸುವರು, ಸಗಣಿಯಿಂದ ಬೆರಣೆಯನ್ನು ಮಾಡುವರು, ಶುಭ ಕಾರ್ಯಗಳಲ್ಲಿ ಶುಭ್ರಗೊಳಿಸುವರು, ನೊಸಲಿಗೆ ಸುಟ್ಟು ನೊಸಲಿಗೆ ವಿಭೂತಿ ಧರಿಸುವರು, ಗಂಜಲದಿಂದ ಶುದ್ಧಿಗೊಳಿಸುವರು, ಗೃಹ ಪ್ರವೇಶಗಳಿಗೆ ಕರೆತಂದು ಪಾವನಗೊಳಿಸುವರು. ರೈತನೋರ್ವ ದೇವತೆಯೆಂದು ಪೋಷಿಸುವನು, ಏರಿಗೆ ಏರಿಸಿ ಭೂಮಿ ಹದಗೊಳಿಸುವನು, ಚಕ್ಕಡಿ ಹೂಡಿ ಕಾಳು ಹಣ್ಣು ತರಕಾರಿ ಸಾಗಿಸುವನು, ಸಗಣಿಯಿಂದ ಮೇಲ್ಗೊಬ್ಬರ ಪಡೆಯುವನು, ತನ್ನ ಸಹಪಾಠಿಯಂತೆ ಕಾಯುವನು. ಸನಾತನ ಧರ್ಮದಲ್ಲಿ ಶ್ರೇಷ್ಠ ಸ್ಥಾನ ಪಡೆದಿದೆ. ಬಲ್ಲವರು ಗೋದಾನ ಮಾಡುವರು. ತಾನೊಂದು ಗೋವಿನ ಪೀಳಿಗೆಗೆ ಜನ್ಮ ನೀಡುವಳು, ಕ್ರೂರ ಪ್ರಾಣಿಗಳಿಗೆ ಆಹಾರವಾಗುವಳು. ಮಾತೆಯ ಬಳುವಳಿ ಸರ್ವಕಾಲಕ್ಕೂ ಸ್ಥಿರವಾಗಿದೆ. ಹಬ್ಬ ಹರಿದಿನಗಳಲ್ಲಿ ಶೃಂಗಾರಗೊಳಿಸುವರು, ಓಟದಲ್ಲಿ ಪ್ರತಿಸ್ಪರ್ಧೆ ಮಾಡಿ ಮನರಂಜಿಸುವರು. ತಮಿಳುನಾಡಿನಲ್ಲಿ ಪೊಂಗಲ್ ಹಬ್ಬದಲ್ಲಿ ಬೆಟ್ಟು ಕಟ್ಟಿ ಗೆಲ್ಲುವರು. ಪಂಚಭೂತಗಳಲ್ಲಿ ಬದುಕಿ ಉಳಿಯುವಳು. ಕಾಮಧೇನುವಿಗಿಂತ.
ನಿಂತ್ಕೊಳ್ಳಿ.
ಇದೇ ಕಾರ್ಯಕ್ರಮಕ್ಕೆ ಆಗಮಿಸಿ ಇದೇ ರಾಮಚಂದ್ರಪ್ಪ ಸರ್ ಮಾತಾಡಿಲ್ಲ.
ಹೌದೌದು.
ಅಧ್ಯಕ್ಷರ ಭಾಷಣನೇ ಬಿಟ್ಬಿಟ್ಟಿದ್ರು.
ಹಾ, ಇದೇ ಸಂದರ್ಭದಲ್ಲಿ ರಾಮಚಂದ್ರಪ್ಪ ಸರ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಇಲ್ಲಿನ
ದಾತ್ರೆ ಗೋಶಾಲೆಯಲ್ಲಿ ಇವತ್ತೊಂದು ವಿಶೇಷ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ ಇವತ್ತು. ಅಂದರೆ ಪ್ರತಿ ವರ್ಷ ನಾವು ಅಕ್ಟೋಬರು, ನಾವು ಈಗ ಜನರಲ್ ಆಗಿ ಹುಟ್ಟಿದ ಹಬ್ಬ ಅಂತೇಳಿ ನಾವೀಗ ಹದಿನೈದು ವರ್ಷಗಳಿಂದ ಈ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿಂದಾನು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದು ಯಾವ ರೀತಿ ಮಾಡ್ತೀವಿ ಅಂದರೆ, ನಮ್ಮ ರೋಟರಿ ಸಂಸ್ಥೆಯ ವತಿಯಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ವಿ. ಯಾಕೆ ನಮ್ಮ ಸಿರಿಗನ್ನಡ ವೇದಿಕೆ ನಾನು ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ, ಗಂಗಾನಿಕೇತನ ಫೌಂಡೇಶನ್ ಅಧ್ಯಕ್ಷನಾಗಿದ್ದೀನಿ, ಇನ್ನೂ ಹತ್ತು ಹಲವಾರುಗಳಲ್ಲಿ ನಾನು ಸಾಕಷ್ಟು ಇದ್ದೀನಿ. ರೋಟರಿನಲ್ಲಿ ನಾವು ಈಗ ಹಲವಾರು ಹುದ್ದೆಗಳನ್ನು ತಗೊಂಡಿದ್ದೀವಿ. ಆದರೂ ಸಹ ಪ್ರತಿ ವರ್ಷ ಅಲ್ಲಿ ಬೀರಣ್ಣಹಳ್ಳಿಯಲ್ಲಿ ಇತ್ತು ಈ ಗೋಶಾಲೆ ವೃದ್ಧಾಶ್ರಮ. ಯಾವಾಗಲೂ ಆ ವೃದ್ಧಾಶ್ರಮದಲ್ಲಿ ನಾವು ಅವರಿಗೆ ಬೆಡ್ಶೀಟನ್ನು ಮತ್ತು ದಿನಸಿ ಕಿಟ್ಟುಗಳನ್ನು, ಊಟದ ವ್ಯವಸ್ಥೆಯನ್ನು ಮಾಡಿ ಹಣ್ಣು ಹಂಪಲನ್ನು ವಿತರಣೆ ಮಾಡಿ ವರ್ಷಕ್ಕೆ ಒಂದು ಎರಡು ಮೂರು ಸಾರಿ ಕಾರ್ಯಕ್ರಮನ ಮಾಡ್ತಾ ಇದ್ವಿ. ಈಗ ಆಗಸ್ಟ್ ಹದಿನೈದನೇ ತಾರೀಕು ಇದೇ ಜಾಗದಲ್ಲಿ ಈಗಾಗಲೇ ನಾವು ಸಾಧಕರಿಗೆ ಸನ್ಮಾನ ಅಂತ ಮಾಡಿದ್ದೀವಿ. ಆಮೇಲೆ ಈ ವಯಸ್ಸಾಗಿರತಕ್ಕಂಥವ್ರಿಗೆ ಅವ್ರಿಗೆಲ್ಲ ಅವ್ರಿಗೆ ಒಂದು ಸನ್ಮಾನ ಮಾಡಿದ್ವಿ. ಅವ್ರಿಗೆ ಹಣ್ಣು ಹಂಪಲು ಕೊಟ್ಟು ಊಟದ ವ್ಯವಸ್ಥೆಯನ್ನು ಮಾಡಿ ಸುಮಾರು ಮೂರ್ನಾಲ್ಕು ಪ್ರಾಜೆಕ್ಟನ್ನು ಅವತ್ತು ನಾವಿಲ್ಲಿ ಮಾಡಿದ್ದೀವಿ. ಅದಾದ ನಂತರ ಈಗಾಗಲೇ ನಾವು ಪ್ರತಿ ವರ್ಷದಂತೆ ಈ ವರ್ಷ ಗೋಶಾಲೆಯಲ್ಲಿ ಮೇಡಮ್ ಅವ್ರು ಮಾಡಬೇಕು ಅಂತಂದಾಗ ನಾವು ಗೋವುಗಳಿಗೆ ಮೇವನ್ನು ಕೊಟ್ಟಿದ್ದೀವಿ, ಬೂಸ ಕೊಟ್ಟಿದ್ದೀವಿ, ಗೋದಾನ ಮಾಡಿದ್ದೀವಿ. ಆಮೇಲೆ ಈಗಾಗಲೇ ಅಸಂಘಟಿತ ಕಾರ್ಮಿಕರಿಗೆ ಇವತ್ತು ನಾವು ಸನ್ಮಾನ ಮಾಡಿದ್ದೀವಿ. ಇವತ್ತು ನಂದನವನ ಅಂತೇಳಿ ಇವತ್ತು ರೋಟರಿಯಿಂದ ಸುಮಾರು ನಾನೂರು ಗಿಡಗಳನ್ನು ಇವತ್ತು ನೆಡುವ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವಿಲ್ಲಿ ಉದ್ಘಾಟನೆ ಮಾಡಿದ್ವಿ. ನಮ್ಮ ಬಹಳ ಪ್ರಖ್ಯಾತ ಇವತ್ತು ಪತ್ರಿಕೆಗಳವರು ಬಹಳ ಜನ ಬಂದಿದ್ದು ಬಹಳ ನನಗೆ ಬಹಳ ಖುಷಿಯಾಗಿದೆ. ಯಾಕೆಂದರೆ ಇವತ್ತು ಪ್ರಜಾವಾಣಿಯವರು ಬಂದಿದ್ದಾರೆ, ವಿಜಯ ಕರ್ನಾಟಕದವರು ಬಂದಿದ್ದಾರೆ, ಉದಯವಾಣಿಯವರು ಬಂದಿದ್ದಾರೆ, ಮತ್ತು ನಮ್ಮ ಜನರಕ್ಷಕ ಪೇಪರು ಸಂಪಾದಕರು ಬಂದಿದ್ದಾರೆ, ಕೋಲಾರ ಪತ್ರಿಕೆ ಸಂಪಾದಕರು ಬಂದಿದ್ದಾರೆ. ಸುಮಾರು ಹನ್ನೆರಡು ಜನ ಪತ್ರಿಕೆಗಳವರು ಇವತ್ತು ವಿಶೇಷವಾಗಿ ಇಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷ ಇವತ್ತು ನಮಗಿಲ್ಲಿ. ಹಾಗಾಗಿ ನನಗೆ ಏನು ಹೇಳ್ತೀವಿ ಅಂದರೆ, ಸಮಾಜಕ್ಕೆ ಏನಾದರೂ ಒಂದು ಪರಿವರ್ತನೆ ತರಬೇಕಾದ್ರೆ ನಾವು ಒಂದು ಸರಳವಾದ ರೀತಿಯಲ್ಲಿ ಇವತ್ತು ವೃದ್ಧರನ್ನ ಇವತ್ತು ಬಹಳ ಜನ ತಂದೆ ತಾಯಿಗಳನ್ನ ಮಕ್ಕಳೇ ನೋಡುವಂಥದ್ದು ಬಹಳ ಕಡಿಮೆ ಆಗಿದೆ. ಇಂಥ ಸಂದರ್ಭದಲ್ಲಿ ಅವರು ಎಷ್ಟೋ ಸಮಸ್ಯೆಗಳನ್ನ ನೋಡಿಕೊಂಡು ಅವರು ಸಹಿಸಲಾರ್ದೇ ಇವತ್ತು ವೃದ್ಧಾಶ್ರಮದಲ್ಲಿ ಜೀವನವನ್ನ ಕಳೆಯುವಂಥದ್ದಾಗಿರ್ತದೆ. ಅಂಥವ್ರಿಗೆ ಇವತ್ತು ಬಹಳ ಜನ ಇಲ್ಲಿ ಏಯ್ಟಿ ಪ್ಲಸ್ ಇದ್ದಾರೆ, ಸೆವೆಂಟಿ ಫೈವ್ ಪ್ಲಸ್ ಇದ್ದಾರೆ. ಅವರಿಗೆ ಸುಮಾರು ಸಾರಿ ನಾವು ಆರೋಗ್ಯ ತಪಾಸಣೆ ಶಿಬಿರಗಳು ಕೂಡ ಮಾಡಿದ್ದೀವಿ. ಎಷ್ಟೋ ಸಾರಿ ಬಂದಿಲ್ಲ ಅಂತಂದರೆ ಅವ್ರು ಒಂಥರ ಬೇಜಾರು ಮಾಡ್ಕೊಳ್ಳೋರು. ಅವರು ನಾವು ವರ್ಷ ವರ್ಷ ನಾವು ಮಾಡ್ತೀವಿ ಅಂತಂದರೆ ಏನೋ ಒಂದು ನಿರೀಕ್ಷೆ ಇಟ್ಕೊಂಡಿರ್ತಾರೆ ವೃದ್ಧರು, ಇವತ್ತು ಬರ್ತಾರೆ, ನಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ ಅನ್ನೋ ಒಂದು ಖುಷಿ ಇರ್ತದೆ ಅವರಿಗೆ. ಹಾಗಾಗಿ ನಾವು ಬಿಡದೆ ಈ ವೃದ್ಧಾಶ್ರಮದಲ್ಲಿ ಈ ಒಂದು ಆ ಹೆಸರಿನಲ್ಲೇ ನಮ್ಮ ರೋಟರಿ ಅವ್ರನ್ನ ಮತ್ತು ನಮ್ಮ ಸ್ವರ್ಣಭೂಮಿ ಫೌಂಡೇಶನ್ ಆಗಿರ್ಬೋದು, ನಮ್ಮ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ನಮ್ಮಲ್ಲಿ ಒಗ್ಗೂಡಿ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ರೋಟರಿ ಸಂಸ್ಥೆ ಅಂತಕ್ಕಂಥದ್ದು ಇದು ಅಂತಾರಾಷ್ಟ್ರೀಯ ಸಂಸ್ಥೆ. ಅದು ಶಿಕ್ಷಣ, ಆರೋಗ್ಯ, ಪರಿಸರ ಮತ್ತು ಇತರೆ ಎಲ್ಲ ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಒಂದು ಬೃಹತ್ತಾಗಿರ್ತಕ್ಕಂಥ ಕೆಲಸ. ಹಾಗೆ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿದ್ದಂಥವ್ರನ್ನ ಇವತ್ತು ಸರ್ಕಾರಿ ಕಾಲೇಜು, ಪ್ರಥಮ ದರ್ಜೆ ಕಾಲೇಜಲ್ಲಿ ಬಂದಿದ್ದಂಥ ಶಿಕ್ಷಕರನ್ನು ಇವತ್ತು ನೇಷನ್ ಬಿಲ್ಡರ್ಸ್ ಅವಾರ್ಡ್ ಕೊಟ್ಟಿದ್ದೀವಿ, ಅಸಂಘಟಿತ ಕಾರ್ಮಿಕರು ಕೊಟ್ಟಿದ್ದೀವಿ.
ಸಾಧಕರಿಗೆ ಸನ್ಮಾನ ಮಾಡಿದ್ದೀವಿ ಮತ್ತು ಹಿರಿಯ ನಾಗರಿಕರಿಗೆ ಸನ್ಮಾನ ಮಾಡಿದ್ದೀವಿ. ಹೀಗೆ ಸಮಾಜದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಸುಮಾರು ನಲವತ್ತು ಜನಕ್ಕೂ ಹೆಚ್ಚು ಇವತ್ತು ನಾವು ಅವರಿಗೆ ಅಭಿನಂದನೆಗಳನ್ನು ಇವತ್ತು ನಾವು ಅವರಿಗೆ ಸಲ್ಲಿಸಿದ್ದೀವಿ. ಕವಿಗಳು ಸುಮಾರು ಹತ್ತು ಜನ ಕವಿಗಳ ಮೇಲೆ ಬಂದಿದ್ದಾರೆ. ಕವಿಗಳ ಗೋಷ್ಠಿಯನ್ನು ಬಹಳ ವಿಶೇಷವಾಗಿ ಚೆನ್ನಾಗಿ ಮೂಡಿ ಬಂತು. ಹಾಗೆ ನಮ್ಮ ರೋಟರಿ ಸಂಸ್ಥೆಯವರು ಎಲ್ಲ ಕೂಡ ರೋಟರಿನಲ್ಲಿ ಅಧ್ಯಕ್ಷರುಗಳಾಗಿ ಇವತ್ತು ಎಲ್ಲ ಅಸಿಸ್ಟೆಂಟ್ ಗವರ್ನರ್ಗಳಾಗಿ ಒಳ್ಳೆ ಸೇವೆ ಮಾಡಿ ಸಮಾಜದಲ್ಲಿ ಉತ್ತಮ, ನಮ್ಮ ಶಿವಕುಮಾರ್ ಅವರು ಅಷ್ಟೇ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಕ್ರಿಯಾಶೀಲ ಅಧ್ಯಕ್ಷರು ಇವತ್ತು ಚಂದ್ರಶೇಖರ್ ಸರ್ ಅವರಿಗೆ ನಾನು ಹೇಳಿದಾಗ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದಾಗ ಅವರು ಕೂಡ ಬಹಳ ಖುಷಿಯಾಗಿ ಅವರು ಕ್ರಿಯಾಶೀಲರಾಗಿ ಒಳ್ಳೆಯ ರೋಟರಿ ಸಂಸ್ಥೆ ಯೋಜನೆಗಳನ್ನು ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ರೋಟರಿ ಸಂಸ್ಥೆ ಅನ್ನೋದೇ ಒಂದು ಸಮಾಜ ಸೇವೆ. ಬಹಳ ಮುಖ್ಯವಾಗಿ ನಮಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಒಂದು ಝೋನ್ ಚೇರ್ಮನ್ ಆಗಿರ್ತಕ್ಕಂಥ ಮುರಳೀಧರ್ ಸರ್ ಅವರು ಅದನ್ನು ಮೊದಲೇ ಹೇಳಿದರು, ಸರ್ ನಾನು ಬರೋ ಸ್ವಲ್ಪ ತಡವಾಗುತ್ತೆ, ಕಾರ್ಯಕ್ರಮ ನೀವು ನಡೆಸಿ. ಯಾಕೆಂದರೆ ನಮ್ಮ ಈ ಸಾರಿ ಝೋನ್ನಲ್ಲಿ ಅವ್ರು ಝೋನ್ ಚೇರ್ಮನ್ ಅಂತಂದಾಗ ಎಲ್ಲ ಪ್ರಮುಖವಾಗಿ ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಅವರು ಕೂಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಕೊನೆಯಲ್ಲಿ ಅವ್ರು ತಡವಾಗಿ ಬಂದಿದ್ದಾರೆ. ಅದ್ರ ಜೊತೆಗೆ ನನಗೆ ವಿಶೇಷವಾಗಿ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು ಅವರು ಈಗ ಎಷ್ಟೇ ಕಾರ್ಯಕ್ರಮ ಅವರು ಬ್ಯಾಂಕ್ನಲ್ಲಿ ಸುಮಾರು ನಾವು ಒಂದು ಎರಡು ಕಾರ್ಯಕ್ರಮನ ನಾವು ಮಾಡಿದ್ದೀವಿ. ಯಾಕೆಂದರೆ ಅವ್ರ ಪರಿಸರದ ಬಗ್ಗೆ ಎಷ್ಟು ಕಾಳಜಿ ಅಂದರೆ ನಮ್ಮ ಮೋಹನ್ ಸಿಂಗ್ ಅವರಿಗೆ ನಾನು ಯಾವ ಮ್ಯಾನೇಜರ್ಗೂ ಕೂಡ ನಾನು ನೋಡಲಿಲ್ಲ. ಯಾಕೆಂತಂದರೆ ವಿಶ್ವ ಪರಿಸರ ದಿನಾಚರಣೆ ದಿವಸ ನಾವು ಅವ್ರ ಸಂಗಡ ಸೇರಿ ಎಷ್ಟು ಸಾಧಕರಿಗೆ ಸನ್ಮಾನ ಅವರ ಬ್ಯಾಂಕಿನಲ್ಲಿ ಆ ಆವರಣದಲ್ಲೇ ಮಾಡಿ ಸುಮಾರು ಗಿಡಗಳನ್ನು ನಾವು ನಡೆಸಿ ಸುಮಾರು ತೆಂಗಿನ ಸಸಿಗಳನ್ನು ಕೂಡ ಅವರಿಗೆ ನಾವು ಕೊಟ್ಟಿದ್ದೀವಿ, ಗಿಡಗಳನ್ನು ಕೂಡ ಅವ್ರಿಗೆ ಸಾಕಷ್ಟು ಕೊಟ್ಟಿದ್ದೀವಿ. ಇವತ್ತು ಅವ್ರ ಬ್ಯಾಂಕಿನ ಹಿಂಭಾಗದಲ್ಲಿ ಮುಂಭಾಗದಲ್ಲಿ ನೋಡಿದ್ರೆ ಆ ಒಂದು ಪರಿಸರದ ಬಗ್ಗೆ ನನಗೆ ಬಹಳ ಖುಷಿಯಾಗುತ್ತೆ. ಇಂಥ ಒಂದು ಇದರಲ್ಲಿ ನಾನು ಅವ್ರನ್ನ ಎರಡು ಸಾರಿ ಬ್ಯಾಂಕ್ ಹೋದೆ ಕರೆಯೋಣ ಅಂತಂದ್ರೆ ಅವರೆಲ್ಲ ಆಚೆ ಹೋಗಿದ್ರು. ನಮ್ಮ ಮುನಿ ನಮ್ಮ ಮುರಳೀಧರ್ ಸರ್ ಅವ್ರು ಕರ್ಕೊಂಡ್ಬಂದಿರೋದಕ್ಕೆ ನಮಗೆ ಬಹಳ ಖುಷಿಯಾಗಿದೆ. ಯಾಕೆಂತಂದ್ರೆ ಇಂಥವ್ರನ್ನ ನಾವು ವೇದಿಕೆ ಕರೀಲೇಬೇಕು ಅಂತ ಅನ್ಕೊಂಡೆ ನಾನು ಎರಡು ಸಾರಿ ಹೋಗಿದ್ದೆ, ಆದ್ರೆ ಅವ್ರು ನಮ್ಗೆ ಸಿಕ್ಲಿಲ್ಲ. ಅವರು ಯಾಕೋ ನಮ್ಮಲ್ಲಿ ನೋಡಿ ಬರ್ಬೇಕಂತ ಅವ್ರಿದ್ರು. ಹಾಗೆ ನಮ್ಮ ಶಂಕರ್ ಸರ್ ಅವರು ಕೂಡ ಯಾವಾಗಲೂ ಅವರು ಒಡನಾಡಿಗಳಾಗಿ ಇರ್ತಾರೆ. ಆಮೇಲೆ ಮತ್ತೊಬ್ಬರು ನಮ್ಮ ಅಭಿನಯ್ ನೋಡಿ ಬಹಳ ಖುಷಿಯಾಗಿ ಕೊನೆಯ ಹಂತದಲ್ಲಿ ಪ್ರಾರಂಭದಲ್ಲಿ ಕೂಡ ವಿಶೇಷ ಕಾರ್ಯಕ್ರಮ ಮೂಡಿ ಬಂತು, ಎಂಡಿಂಗ್ ಅಲ್ಲಿ ಕೂಡ ನಮ್ದು ಬಹಳ ವಿಶೇಷವಾಗಿ ಎಲ್ಲ ಕೂಡ ಗಣ್ಯರು ಕೂಡ ಆಗಮಿಸಿದ್ದಾರೆ. ಹಾಗಾಗಿ ನನಗೆ ನಿಜವಾಗ್ಲೂ ಈ ಸಂದರ್ಭದಲ್ಲಿ ಖುಷಿಯಾಗುತ್ತೆ. ಇನ್ನೂ ನಾವು ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಸಾಕಷ್ಟು ಯೋಜನೆಗಳಿವೆ. ಹಾಗಾಗಿ ಈ ಒಂದು ವೃದ್ಧಾಶ್ರಮಕ್ಕೆ ಎಲ್ಲ ಒಂದು ಗೋಶಾಲೆಗೆ ಎಲ್ಲ ಸಾಕಾದಷ್ಟು ಎಲ್ಲ ಒಂದು ಕೈಲಾದಷ್ಟು ಸಹಾಯ ಮಾಡಲಿ ಎಲ್ಲರೂ ಅಂತ ನಾವು ಹೇಳ್ತಾ, ಇನ್ನು ಮುಂದೆ ಅನೇಕ ಕಾರ್ಯಕ್ರಮ ಮಾಡಲಿ ಮಾಡೋದಕ್ಕೆ ಎಲ್ರಿಗೂ ಅವಕಾಶ ಸಿಗಲಿ. ಯಾಕೆಂದರೆ ನಮ್ಮ ಧ್ಯೇಯನೇ ಹಾಗೆ, ಸಮಾಜ ಸೇವೆನೇ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಹಾಗಾಗಿ ಅವ್ರ ಕೈಲಾದಷ್ಟು ಸೇವೆಗಳನ್ನು ಮಾಡ್ಕೊಂಡು ಬರಲಿ ಅಂತೇಳಿ ನಾವೇನು ನಿರಂತರವಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಕ್ಕಂಥದ್ದನ್ನು ಅದೇ ಯೋಜನೆಗಳನ್ನು ಇವಾಗಲೂ ಕೂಡ ಹಮ್ಮಿಕೊಂಡಿದ್ದೀವಿ, ಮುಂದೆ ಕೂಡ ನಾವು ಹಮ್ಮಿಕೊಳ್ತೀವಿ. ಇಷ್ಟೆಲ್ಲ ನನಗೆ ಸಮಾಜಕ್ಕೆ ನಮ್ಮ ಸ್ನೇಹಿತರು ಮಾಲೂರಿಂದ ಬಂದಿದ್ದಾರೆ, ಕೋಲಾರಿಂದ ಬಂದಿದ್ದಾರೆ, ಎಲ್ಲ ಕಡೆಯಿಂದ ಬಂದಿದ್ದಾರೆ. ನಮ್ಮ ಮುಖ್ಯವಾಗಿ ನಮ್ಮ ಉರ್ಗಂಪೇಟೆಯಿಂದ ಆ ಗಂಗಮ್ಮ ದೇವಸ್ಥಾನದವರು ಬಹಳ ಧರ್ಮದರ್ಶಿಗಳು. ಯಾಕಂದರೆ ಏಕಾಂಬರವಾಗಿರ್ಬೋದು, ಜನಾರ್ದನ್ ಆಗಿರ್ಬೋದು, ರಮೇಶರ್ ಆಗಿರ್ಬೋದು, ಮುರುಗವರಾಗಿರ್ಬೋದು, ಇವರೆಲ್ಲ ನಮ್ಮ ಒಡನಾಡಿಗಳಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ನಮ್ಮ ಪುರುಷೋತ್ತಮ್ ಸರ್ ನೋಡಿ, ಹಿರಿಯ ಪತ್ರಕರ್ತರು ಅವರು, ಎಲ್ಲ ಅಂಕಣಕಾರರು, ಮತ್ತು ಅವರು ಎಲ್ಲ ರೀತಿಯಿಂದ ಪತ್ರಿಕೋದ್ಯಮದಲ್ಲಿ ಉತ್ತಮ ಕೆಲಸಗಳನ್ನು ಮಾಡಿ ಇಂಥ ಎಂತೆಂಥ ದಿಗ್ಗಜರು ಇವತ್ತು ಆಗಮಿಸಿದ್ದಾರೆ. ನಮ್ಮ ಮುನ್ಸ್ವಾಮಿ ಅವರಿಗೆ ಏಜ್ ಎಂಬತ್ತು ವಯಸ್ಸವರಿಗೆ, ಆದರೆ ಅವರು ಎಷ್ಟೋ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದಾರೆ. ಹಿರಿಯ ನಾಗರಿಕರಿಗೆ ಅವ್ರು ನಾವು ಸನ್ಮಾನ ಮಾಡಿದ್ದೇವೆ ಅಂದರೆ ನಮಗೂ ಬಹಳ ಖುಷಿಯಾಗುತ್ತೆ. ಹಾಗೆ ನಮ್ಮ ವೀರ್ ವೆಂಕಟಪ್ಪನವರು, ಅವರು ಕೂಡ ಏಟಿ ಹತ್ತಿರದಲ್ಲಿದ್ದಾರೆ. ಅವರು ಕವಿಗಳು, ಕನ್ನಡ ಕಟ್ಟಾಳುಗಳು, ಇಂಥವರೆಲ್ಲ ದಿಗ್ಗಜರಲ್ಲ. ನಮ್ಮ ಪಿ ಎಂ ಕೃಷ್ಣಪ್ಪ ಅವರು ಈಗ ತಾನೇ ನಮ್ಮೆಲ್ಲರನ್ನು ಕುರಿತು ಮಾತನಾಡಿದ್ರು. ಅವರು ಸಮಾಜದ ಹಿರಿಯ ಕವಿಗಳು. ಅವ್ರ ಜೊತೆಲಿ ಮುನ್ಕೃಷ್ಣಪ್ಪ ಅವರು ಅಂತಿದ್ರು. ಅವ್ರ ಜೊತೆ ನಾವು ಸಾವಿರಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಮೂವತ್ತು ವರ್ಷಗಳಿಂದ. ಎಲ್ಲ ಅನಿಕೇತನ ಸಾಂಸ್ಕೃತಿಕ ವಿಶ್ವಮಾನವ ಸಂದೇಶಗಳನ್ನು ಸಾರಂಥ ಕೆಲಸ ನಾವು ಮಾಡಿದ್ದೀವಿ. ಈಗಲೂ ನಾವು ಅದೇ ಅನಿಕೇತನ ಅಂತ ಇಟ್ಕೊಂಡಿದ್ದೀವಿ. ಮುಂದೆ ಕೂಡ ಅಷ್ಟೇ, ಸಮಾಜದಲ್ಲಿ ಯಾವುದೇ ಆಗಿರಲಿ ನಾವು ಕುವೆಂಪು ಅವರ ಆದರ್ಶಗಳನ್ನು ಇವತ್ತು ನಾವು ಅದನ್ನು ಮೈಗೂಡಿಸ್ಕೊಳ್ಬೇಕಾಗತ್ತೆ. ಇವತ್ತು ಏನಾಗಿದೆ, ವಿಶ್ವಪಥ, ಮನುಜ ಮತ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ ಅಂತಕ್ಕಂಥದ್ದು ಏನು ಪಂಚಸೂತ್ರಗಳು ಇವತ್ತು ಕುವೆಂಪು ಅವ್ರದ್ದಿದೆ, ಅದನ್ನೆಲ್ಲವನ್ನ ನಾವು ಒಂದು ಮಾಡಿಕೊಂಡು ವೈವಿಧ್ಯತೆಯಲ್ಲಿ ಏಕತೆಯನ್ನು ನಾವು ಅದನ್ನು ಮಾಡಿಕೊಂಡು ಹೋಗ್ತಕ್ಕಂಥದ್ದು, ಏಕತೆ, ಐಕ್ಯತೆ, ಸಮಗ್ರತೆಯನ್ನು ನಾವು ಮೂಡಿ ಬರ್ತಕ್ಕಂಥದ್ದೇ ನಮ್ಮ ಸಮಾಜದಲ್ಲಿ ಬುದ್ಧ, ಬಸವ ಇರ್ತಕ್ಕಂಥ ಒಂದು ಗಾಂಧೀಜಿಯವರ ಒಂದು ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಹೋಗ್ತಕ್ಕಂಥದ್ದು ಬಹಳ ಪ್ರಮುಖ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಸಂದರ್ಭದಲ್ಲಿ ಎರಡು ಮಾತು ಹೇಳ್ಕೊಳ್ತಾರೆ. ನಮ್ಮ ಅಶೋಕ್ ಸರ್ ಅಷ್ಟೇ, ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಶಿಕ್ಷಣಾಧಿಕಾರಿಗಳಾಗಿ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ.
ಗುಡ್ಡಲ್ಲಿನಲ್ಲಿ ಮಾಡ್ತಾ ಇದ್ರು. ನಮ್ಮ ಕೆ ಜಿ ಎಫ್ನಲ್ಲಿ ಇಡೀ ಡಿಸ್ಟಿಕ್ನಲ್ಲೇ ನಮ್ಮ ಒನ್ ಟೆಂಪಲ್ ಅದು. ಹೇಳಿದ ತಕ್ಷಣ ಅವ್ರು ಕೋಪರೇಷನ್ ಕೊಟ್ಟು ಒಳ್ಳೆ ರೀತಿ ಮಾಡಿಕೊಟ್ರು. ಎಲ್ಲಿ ವೆಂಕಟಸ್ವಾಮಿ ಗುಡ್ಡಲ್ಲಿ. ಇವಾಗ ನಮ್ಮ ರೋಟರಿ ಕ್ಲಬ್ ಅವ್ರಿಗೆ ರಾಮಚಂದ್ರ ಈ ಸಂದರ್ಭದಲ್ಲಿ ದ- ನನ್ನ ಒಂದು ಡಿಮಾಂಡ್ ಏನಂದ್ರೆ, ಏನು ಕಳಕಳಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ಧರ್ಮ, ಆಚಾರ, ವಿಚಾರ, ಸಂಸ್ಕಾರ, ದಯವಿಟ್ಟು ಒಂದು ಭಗವದ್ಗೀತೆ ಇಲ್ಲ ಈ ಮಕ್ಕಳಿಗೆ ತಿಳುವಳಿಕೆ ಬರುತ್ತೆ. ದಾನದಲ್ಲೇ ದೊಡ್ಡದಾನ ಅನ್ನದಾನ ಅಂತ ನಾವು ಅನ್ನದಾನ ಸೆಕೆಂಡ್, ವಿದ್ಯಾದಾನ ಮಕ್ಕಳಿಗೆ ಬರುತ್ತೆ ಒಂದು.
ಜೈ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಗೋ ಮಾತೆಗೆ.
ಹೌದಾ? ಅಲ್ಲಿ ನಿಂತ್ಕೊಳ್ಳಿ ನೀವು. ಸ್ವಲ್ಪ ಸ್ವಲ್ಪ ಫೋಟೋ.
ಇಲ್ಲೇ ಬಾಬಾ, ಇಲ್ಲೇ ಬಾ. ಇಲ್ಲ, ಆಯಮ್ಮ ಆಗಲ್ಲ.
ಬೇಡ, ಅಲ್ಲೇ ಅಲ್ಲೇ ಅಲ್ಲೇ.
ಬೇರೆಯವ್ರನ್ನ ಕರ್ಸ್ಕೊಂಡು.
ಅಲ್ಲ.